ನೋಡಿ, ಸಕ್ಕತ್ತಾಗಿದೆ. ಒಳ್ಳೆ ಕ್ವಾಲಿಟಿ ರೈಸ್ ಹಾಕ್ತಾರೆ ಅನಿಸುತ್ತೆ. ರೈಸ್ ಮಾತ್ರ ಉದ್ರುದ್ರಾಗೆ ಸಣ್ಣ ಸಕ್ಕತ್ತಾಗಿದೆ ಬಿರಿಯಾನಿ ರೈಸು. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ good luck kannadiga. ನಾನಿವತ್ತು ಪೀಣ್ಯ ಫಸ್ಟ್ ಸ್ಟೇಜ್ ಹತ್ರ ಬಂದಿದ್ದೀನಿ. ಬೆಂಗಳೂರು ಬಿರಿಯಾನಿ ಬಂಡಿ ಅಂತ ಸ್ಟಾರ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಇಲ್ಲಿ ಬಿರಿಯಾನಿನ ಸರ್ವ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಬನ್ನಿ ಅವ್ರನ್ನೇ ಮಾತಾಡ್ಸೋಣ. Location ನ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಬನ್ನಿ
30 rupees received on BharatPe.
Sir. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್, ಪುನೀತ್ ಅಂತೇಳಿ.
ಪುನೀತ್ ಅಂತ.
ಹೌದು,
ಸರ್, ಇದು ಬೆಂಗಳೂರು ಬಿರಿಯಾನಿ ಬಂಡಿ ಸರ್ ಯಾವಾಗ ಶುರು ಆಯಿತು?
7 ತಿಂಗಳಾಯ್ತು ಸರ್ ಶುರುವಾಗಿ.
7 ತಿಂಗಳು ಶುರು ಆಯಿತು.
ಹೌದು,
ಓಕೆ ಓಕೆ. ಏನು ಸರ್ ಇದು ಹೊಸ ಆಟೋ ತೊಗೊಂಡು ಒಳ್ಳೆ ಡಿಸೈನ್ ಮಾತ್ರ ಸಖತ್ತಾಗಿ ಮಾಡಿಸಿದ್ದೀರಾ. ಈ ಕಾನ್ಸೆಪ್ಟು ಹಿಂಗೆ ಒಂದು ಹೋಟೆಲೇ ಮಾಡ್ಬೋದಾಯ್ತಲ್ಲ ನೀವು?
ಹೋಟೆಲ್ ಮಾಡ್ಬೋದಾಗಿತ್ತು, ಆದರೆ ಸುಮ್ಮನೆ ಅದಕ್ಕೆ ಬಜೆಟ್ ಜಾಸ್ತಿ ಆಗುತ್ತಲ್ಲ, ರೋಡ್ ಸೈಡ್ ಆದರೂ ಪರವಾಗಿಲ್ಲ, ಜನರಿಗೆ ಒಳ್ಳೆ ಊಟ ಕೊಡಬೇಕು ಅನ್ನೋದು ಉದ್ದೇಶ ಇಟ್ಕೊಂಡು ಮಾಡಿರೋದು.
ಓಕೆ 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 ಓಕೆ. ಏನಿದೆ ಸರ್, ಏನೇನು ಸಿಗುತ್ತೆ ಇಲ್ಲಿ?
ಇಲ್ಲಿ ಕುಷ್ಕ ಬಿರಿಯಾನಿ, ನಮ್ಮದು ಕಬಾಬು, ಪೆಪ್ಪರ್ ಕಬಾಬು ಸ್ಪೆಷಲ್ಲು, ಚಪಾತಿ ಪರೋಟ ಇರುತ್ತೆ, ಚಿಕನ್ ಫ್ರೈ ಇರುತ್ತೆ ಅಷ್ಟೇ.
ಓಕೆ ಓಕೆ. ಏನಿದೆ ಸರ್ ಪ್ರೈಸೆಲ್ಲ?
ಪ್ರೈಸ್ ಎಲ್ಲ ರೀಸನಬಲ್ ಪ್ರೈಸ್ ಇಟ್ಟಿದೆ ಸರ್. ಬಿರಿಯಾನಿ ಬಂದು 80 rupees, kushka 50 rupees, half kushka 30 rupees, full kebab 100 rupees, half kebab 50 rupees.
Okay okay Okay.
ಆಮೇಲೆ ಸರ್ ಫ್ರೀಡಮ್ ಸನ್ ಪ್ಯೂರ್ ಹೌದು ಹೌದು.
ಆಯಿಲೆಲ್ಲ ಯಾವ್ದು ಯೂಸ್ ಮಾಡ್ತೀರಾ? ಫ್ರೀಡಮ್. ಅದೇ ನೋಡಿದೆ ನಾನು, ಯಾಕಂದರೆ ಕಬಾಬ್ ಕರಿಬೇಟನಿ.
ಇಲ್ಲ ಇಲ್ಲ, ಡೈಲಿ ಆಯಿಲ್ ಚೇಂಜ್ ಮಾಡ್ತೀವಿ, ಒಂದಿನ ಬಳಸಿದ್ದು ಒಂದಿನ ಬಳಸಲ್ಲ.
ಓಕೆ
ಹೈಜೀನಾಗಿ ಮೇಂಟೈನ್ ಮಾಡ್ತಾಯಿದ್ದೀವಿ.
ಓಕೆ
ರಾಘುಸ್ ಕಿಚನ್ ಅಂತೇಳಿ ಅಲ್ಲೇ ಟ್ರೈನಿಂಗ್ ತೊಗೊಂಡು ಮಾಡ್ತಾಯಿರೋದು.
ಓಕೆ ಓಕೆ. ಅಲ್ಲೇ ಟ್ರೈನಿಂಗ್ ತೊಗೊಂಡು ನೀವು ಇಲ್ಲಿ ಸ್ಟಾರ್ಟ್ ಮಾಡಿದ್ದೀರಿ ಇವಾಗ.
ಹೌದೌದೌದು,
ಓಕೆ ಓಕೆ. ಹೆಂಗಿದೆ ಸರ್ ರೆಸ್ಪಾನ್ಸ್ ಎಲ್ಲ?
ಪರವಾಗಿಲ್ಲ ಸರ್, ಚೆನ್ನಾಗಿದೆ. ನೀವೇ ನೋಡಿದ್ರಲ್ಲ ಕ್ರೌಡು.
ಹೌದು, ಕ್ರೌಡ್ ಮಾತ್ರ ಇದೆ ಯಾಕೆ?
ಹೌದು, ಇಲ್ಲ ಚೆನ್ನಾಗಿದೆ, ನಮಗೆ ರೆಗ್ಯುಲರ್ ಕಸ್ಟಮರ್ ಇದ್ದಾರೆ, ಪರವಾಗಿಲ್ಲ.
ಓಕೆ ಓಕೆ.
ಡೇ ಒನ್ನಿಂದನೂ ಚೆನ್ನಾಗೇ ಓಡ್ತಾಯಿದೆ.
ಅಂದರೆ ಟೈಮಿಂಗ್ಸ್ ಬಂದ್ಬಿಟ್ಟು 12:30ರಿಂದ ಎಷ್ಟು ಗಂಟೆವರೆಗೂ ಇರ್ತೀರಿ?
12:30ಯಿಂದ 2, 2:30, 3 ಗಂಟೆ ಲಾಸ್ಟು ಸರ್.
3 ಗಂಟೆ.
ಹೌದು ಹೌದು, 3 ಗಂಟೆ last.
3 ಗಂಟೆ ಲಾಸ್ಟ್. Okay okay okay. Thank you sir.
Okay sir, thank you.
ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ತೆ. ಸರ್ ನಮ್ಮ ಹೆಸರು ಕರ್ಣ ಅಂತ.
ಓಕೆ ಸರ್, ಯಾವಾಗಿಂದ ಬರ್ತಾ ಇದ್ದೀರಾ ಸರ್ ಇಲ್ಲಿ?
ಸರ್ ಸುಮಾರು ಒಂದು 6 ತಿಂಗಳಿಂದ ಬರ್ತಾಯಿದ್ದೀವಿ.
6 ತಿಂಗಳಿಂದ ಬರ್ತಿದ್ದೀರಾ. ಹೆಂಗಿದೆ ಸರ್ ಟೇಸ್ಟ್ ಎಲ್ಲ?
ಹೌದು ಸರ್, ಸೂಪರಾಗಿದೆ ಸರ್ ಟೇಸ್ಟ್.
ಏನು ತೊಗೊಂಡಿದ್ದೀರಾ ಇವಾಗ?
ಸರ್ ಕಬಾಬು ಮತ್ತು ಕುಷ್ಕ ತೊಗೊಂಡೀವಿ ಸರ್.
ಓಕೆ ಓಕೆ, ಟೇಸ್ಟ್ ಮಾತ್ರ ಚೆನ್ನಾಗಿದೆ.
ಸೂಪರಾಗಿದೆ ಸರ್, ನೆಕ್ಸ್ಟ್ ಲೆವೆಲ್ ಟೇಸ್ಟ್ ಅಂತ. ಕಬಾಬ್ ಅಂತೂ ನೆಕ್ಸ್ಟ್ ಲೆವೆಲ್.
ಓಕೆ ಓಕೆ, ಎಲ್ಲ ಫುಲ್ಲು ಟೀಮೇ ಬಂದುಬಿಟ್ಟಿದ್ದಾರೆ. ಏನು ಒಂದೇ ಕಂಪ್ನಿ ಕೆಲಸ ಮಾಡೋರು ಅನ್ಸುತ್ತೆ.
ಹೌದು ಸರ್, ನಾವೆಲ್ಲ ಒಂದೇ ಕಂಪ್ನಿಯಲ್ಲಿ ಕೆಲಸ ಮಾಡೋದು.
ಓಕೆ, ತಮ್ಮ ಹೆಸರು ಸರ್?
ವಾರಕ್ಕೆ ಒಂದು ಮಂಜು ಅಂದ್ಬಿಟ್ಟು
ಓಕೆ,
ವಾರಕ್ಕೆ ಒಂದು 2-3 ಟೈಮ್ ಬರ್ತೀವಿ ಇಲ್ಲಿಗೆ.
ಓ
ಊಟ ರೆಗ್ಯುಲರಾಗಿ ಬರ್ತೀವಿ ಅಂತಂದರೆ ಇಲ್ಲೇ ಪಕ್ಕದಲ್ಲೇ ಇರೋದು ಕಂಪ್ನಿ.
ಓಕೆ
ಇಲ್ಲಿ ಕಂಪ್ನಿಯಲ್ಲಿ ಊಟ ಕೊಡ್ತಾರೆ, ಲಂಚ್ ಇರುತ್ತೆ. ಅದು ಅಲ್ಲಿ ಬಿಟ್ಬಿಟ್ಟು ನಾವು ಇಲ್ಲಿ ಬರ್ತೀವಿ ಊಟ.
ಓಕೆ
ಯಾಕಂದರೆ ವಾರಕ್ಕೆ ಒಂದು 2 ಟೈಮ್ 3 ಟೈಮ್ ಬಂದೇ ಬರ್ತೀವಿ. ನಮ್ದು ಇದೊಂದು ಬ್ಯಾಚ್ ಇದೆ.
ಓಕೆ
ಟೇಸ್ಟು ಇರುತ್ತೆ, ಅದಕ್ಕೆ ಟೀಮ್ ಜೊತೆನೇ ಬರ್ತೀವಿ ನಾವು.
ಓಕೆ, ಒಟ್ನಲ್ಲಿ ಟೇಸ್ಟ್ ಮಾತ್ರ ಸೂಪರ್ ಆಗಿದೆ.
ಅಲ್ಟಿಮೇಟ್
ಇಲ್ಲಿ ಬರೋರಿಗೆಲ್ಲ ಓಕೆ, ಆರಾಮಾಗಿ ಬರ್ಬೋದು.
ಸೂಪರಾಗಿದೆ, next level sir, next level.
Okay, thank you.
Price ಅಷ್ಟು.
ನಾನು ಇವಾಗ ತೊಗೊಂಡಿದ್ದೀನಿ ಬಿರಿಯಾನಿ. ನೋಡಿ, ಬಿರಿಯಾನಿ ಎಷ್ಟು ಕೊಡ್ತಾರೆ, 80 ರುಪೀಸ್ ಅಂತೆ ಬಿರಿಯಾನಿ. ಕಬಾಬು, ನಾನು ಕಬಾಬು ಒಂದು 4 ಪೀಸ್ ತೊಗೊಂಡಿದ್ದೀನಿ, ಫುಲ್ಲು ಹಾಫು ಆ ಥರ ಎಲ್ಲ ತೊಗೊಂಡಿಲ್ಲ. ಇದು ಚಿಕನ್ದು ಆಲ್ಮೋಸ್ಟು ಮುಗ್ದೋಗೋ ಹಂತಕ್ಕೆ ಬಂದಿದೆ. ಟೈಮ್ ಮಾತ್ರ ಇವಾಗ ಇನ್ನೂ 2:30, ಆಗಲೇ ಮುಗ್ದೋಗೋ ಹಂತಕ್ಕೆ ಬಂದಿದೆ. ಟೇಸ್ಟ್ ಮಾಡ್ತೀನಿ, ಟೇಸ್ಟ್ ಮಾಡಿಬಿಟ್ಟು ನಿಮಗೆ ರಿವ್ಯೂ ಹೇಳ್ತೀನಿ. ಬನ್ನಿ ಟೇಸ್ಟ್ ಮಾಡೋಣ. ಅಷ್ಟು ಪ್ಲೈನು ಬಿರಿಯಾನಿ. ಬಿರಿಯಾನಿ ಬಾಯಿಗೆ ಇಕ್ತಿದ್ದಂಗೆ ಆ ಫ್ಲೇವರ್ ಸಿಗ್ತಾಯಿದೆ, ಟೇಸ್ಟ್ ಮಾತ್ರ ಸಖತ್ತು. ಅವರು ಮೊದಲೇ ಹೇಳಿದ್ರು, ನಾವು ರಾಘುಸ್ ಕಿಚನ್ನು ಅವ್ರ ಹತ್ರ ಟ್ರೈನಿಂಗ್ ತೊಗೊಂಡಿದ್ದು ಅಂತ. ಅಲ್ಲಿ ಟ್ರೈನಿಂಗ್ ತೊಗೊಂಡಾದ್ಮೇಲೆ ಗೊತ್ತಿರಬೇಕಲ್ಲ ನಿಮಗೆ, ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ, ಸಖತ್ತಾಗಿರುತ್ತೆ ಅಂತ. ಯಾವುದಕ್ಕೂ ಸೇರ್ವಾಗಿ ಆಗಲಿ ಮೊಸರು ಬಜ್ಜಿಗೆ ಆಗಲಿ ಮಿಕ್ಸೇ ಮಾಡ್ಕೊಳ್ಳೋದು ಬೇಡ, ಅಷ್ಟು ಸಖತ್ತಾಗಿದೆ. ಕಬಾಬ್ ಟ್ರೈ ಮಾಡ್ತೀನಿ. ಆಹಾ ಹಾ ಹಾ, ಬಿಸಿ ಬಿಸಿ ಕಬಾಬ್ ಮಾತ್ರ. ಓ ಮೈ ಗಾಡ್, ಎಲೆ ಮರದಾಡೆ ನಿಂತಿದ್ದೀನಿ, ಗಾಳಿ ಬಂದರೆ ಸಾಕು ಎಲೆ ಎಲ್ಲ ಉದುರ್ತಾ ಇದೆ. ಒಂದು ಸ್ವಲ್ಪ ವಿಡಿಯೋ ಚೆಂದಾಗಿ ಬರಲಿ ಅಂತ ಸ್ವಲ್ಪ ಬೆಳಕೋಗಿ ಬಂದು ನಿಂತಿದ್ದೀನಿ. ಕಬಾಬು ಕಬಾಬ್ ಚೆಂದಾಗಿ ಬಂದಿದೆ, ಸಾಫ್ಟಾಗಿದೆ. ಮೈನ್ ಕಬಾಬ್ ಮಾತ್ರ ಸಖತ್ತಾಗಿದೆ, ಸಾಫ್ಟಾಗಿದೆ, ಟೇಸ್ಟು ಮಾತ್ರ ಅಲ್ಟಿಮೇಟು, ಸೂಪರಾಗಿದೆ. ನೋಡಿ, Location ಬಂದ್ಬಿಟ್ಟು ಪೀಣ್ಯ ಫಸ್ಟ್ ಸ್ಟೇಜಲ್ಲಿ ನಿಯರ್ ಬೈ TVS ಕ್ರಾಸಿಂದ ನೀವು ಪೀಣ್ಯ ಪೊಲೀಸ್ ಸ್ಟೇಷನ್ಗೆ ಹೋಗ್ತಿರಲ್ಲ, ಆ ರೋಡಲ್ಲಿ ಲೆಫ್ಟ್ ಸೈಡಲ್ಲೇ ಸಿಗುತ್ತೆ ಇದು. Location ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ, ಪಕ್ಕಾ ಲೊಕೇಶನ್ಗೆ ಬರ್ಬೋದು. ಕಬಾಬ್ ಮಾತ್ರ ಬೇರೆ ಲೆವೆಲ್, ಅವ್ರು ಹೇಳ್ತಿದ್ರು ನೆಕ್ಸ್ಟ್ ಲೆವೆಲ್ ಅಂತ, ಅದೇ ಥರ ಇದೆ. ಸೈಕ್ ಸೈಕ್ ಅಂತೆ, ಅದೇ ಥರ ಆಗುತ್ತೆ.
ಇಲ್ಲಿ ಜಾಸ್ತಿ ವೆರೈಟೀಸ್ ಅಂತೆಲ್ಲ ಏನೂ ಸಿಗಲ್ಲ. ಬಿರಿಯಾನಿ ಸಿಗುತ್ತೆ, ಕಬಾಬ್ ಸಿಗುತ್ತೆ, ಎರಡು. ಇವಾಗ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ ಚಪಾತಿ ಪರೋಟ ಅಂತ ಅಂದ್ಬಿಟ್ಟು. ಟ್ರೈ ಮಾಡಿ. ನೀವೇನಾದ್ರು ಇದಕ್ಕಿಂತ ಮುಂಚೆ ಟ್ರೈ ಮಾಡಿದರೆ ಕಮೆಂಟ್ ಮಾಡೋದಂತೂ ಮರಿಬೇಡಿ. ನೀವು ಕೂಡ ಕಾಸಿಗೆ ವರ್ತಿದೆಯಾ ಅನ್ನೋದು ಅದು ಮುಖ್ಯ. ಈ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನಮ್ಮ ಚಾನಲ್ ಹೆಸರು ಗೊತ್ತಲ್ಲ, good luck kannadiga, subscribe ಮಾಡಿ, ನಮ್ಮನ್ನು ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಪೀಣ್ಯ ಫಸ್ಟ್ ಸ್ಟೇಜ್ ಕಡೆ ಏನಾದ್ರು ನೀವು ಬಂದರೆ ನಮ್ಮ ಬೆಂಗಳೂರು ಬಿರಿಯಾನಿ ಬಂಡಿನ ಒಂದ್ಸರಿ ಟ್ರೈ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. Tata, bye bye, good luck.